ಹುಣಸೂರು ತಾಲೂಕಿನಲ್ಲಿ ಸಂವಿಧಾನ ಅರ್ಪಣೆಯ ಕುರಿತು ಈ ದಿನ ಧ್ವಜಾರೋಹಣ ನಡೆಸಲಾಯಿತು. ಈ ರಾಷ್ಟ್ರೀಯ ಹಬ್ಬವನ್ನು ತಾಲೂಕಿನ ಆಡಳಿತ ಅಧಿಕಾರಿ ಮನು BK ಕಲೋಕ್ ಪಂಚಾಯತ್ ಅಧಿಕಾರಿರವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಧ್ವಜಾರೋಹಣ ಉದ್ಘಾಟನೆ ಹ್ಯಾರಿಶ್ ಮೇಯರ್ IAS ರವರು ನಡೆಸಿದರು ಹಾಗೂ ತಹಶೀಲ್ದಾರ್ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರೇವಣ್ಣ ಹಾಗೂ DYSP Gopalakrishna taluka ಅಧಿಕಾರಿಗಳು ಹಾಜರಿದ್ದರು. ಇದಲ್ಲದೆ ಮೊದಲನೇ ಬಾರಿಗೆ ಹುಣಸೂರು ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಈ ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಮುಂದಾಗಿ ಪಥಸಂಚಲನ ನಡೆಸಿದರು ಹಾಗೂ ಖಾಸಗಿ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳು ಒಟ್ಟುಗೂಡಿ ಸಾಂಸ್ಕೃತಿಕ ಕಾರ್ಯಕ್ರಮ ಧ್ವಜಾರೋಹಣವನ್ನು ನಡೆಸಿದರು.
ಅತಿಥಿಗಳಿಗೆ ಗೌರವ ಪೂರ್ವಕವಾಗಿ ವಂದಿಸಿ ಮುಂದೆ ಸಾಗ್ತಾ ಇದ್ದಾರೆ ಕಾವೇರಿ ಪ್ರೌಢಶಾಲಾ ತಂಡ. ಅವರ ನಂತರ JSS ಪ್ರೌಢಶಾಲೆ ಈ ಬಾರಿಯ ಗಣರಾಜ್ಯ ದಿನದ ಕ್ರೀಡಾಕೂಟಗಳನ್ನ ಅತ್ಯಂತ ಯಶಸ್ವಿಯಾಗಿ ಎಲ್ಲರಿಗೂ, ಮಕ್ಕಳಿಗೂ ಶಿಕ್ಷಕರಿಗೂ ಎಲ್ಲರಿಗೂ ಯಶಸ್ವಿಯಾಗಿ ಸಂತು JSS ಪ್ರೌಢಶಾಲಾ ತಂಡ. ಅವರ ನಂತರ ಸರ್ಕಾರಿ ಪ್ರೌಢಶಾಲೆ ಕಲ್ಕುಣಿಕೆ, ನಗರದ ಕ್ರೀಡಾಂಗಣದ ಉತ್ತರ ದಿಕ್ಕು ಶಾಲೆ ಕಲ್ಕುಣಿಕೆ ಜಯರಾಮ್ ಸರ್ ಅವರ ತರಬೇತಿಯಲ್ಲಿ ಪಳಗಿದ ಈ ಪಥಸಂಚಲನ ತಂಡ ಈಗ ಭಾಗಿಸಿ ಅತಿಥಿಗಳಿಗೆ ವಂದಿಸಿ ಮುಂದೆ ಸಾಗ್ತಾ ಇದೆ. ಇದು ಕಲ್ಕುಣಿಕೆ ಸರ್ಕಾರಿ ಪ್ರೌಢಶಾಲಾ ತಂಡ. ಅವರ ನಂತರದಲ್ಲಿ MRNV Dhananjaya ಅವರ ಕಠಿಣ ಶ್ರಮದ ಫಲವಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ಸಾಗಿ ಬರ್ತಾ ಇದ್ದಾರೆ. ಕ್ರೀಡಾ ಸಮವಸ್ತ್ರವನ್ನು ಧರಿಸಿ ವಂದಿಸಿ ಮುಂದೆ ಸಾಗುತ್ತಿರುವಂತಹ ತಂಡ MRNV ಪ್ರೌಢಶಾಲಾ ತಂಡ. ಅವರ ನಂತರ ಕಾವ್ಯ ಮೇಡಮ್ ಅವರ ತರಬೇತಿಯಲ್ಲಿ ತರಬೇತಿಗೊಂಡಂತ ರೋಟರಿ ಪ್ರೌಢಶಾಲಾ ತಂಡ ಬರ್ತಾ ಇದ್ದಾರೆ. ಕುಮಾರಿ ಸ್ಪಂದನ ಶಾಲಾ ನಾಮಫಲಕವನ್ನ ಕುಮಾರಿ ಕ್ಷಣ ಅತಿಥಿಗಳಿಗೆ ವಂದಿಸಿ ಮುಂದೆ ಸಾಗುತ್ತಿರುವಂತಹ ತಂಡ ಇದು ರೋಟರಿ ಪ್ರೌಢಶಾಲಾ ತಂಡ. ಅವರ ನಂತರದಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವ ಶಾಸ್ತ್ರಿ ಪ್ರೌಢಶಾಲಾ ತಂಡ ಈಗ ನಮ್ಮ ಮುಂದೆ. ಅತ್ಯಂತ ಶುಭ್ರವಾದ ವಿಶಿಷ್ಟವಾದ ಸಮವಸ್ತ್ರ ಧರಿಸಿ
ನಿಮಗೆ ಎಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನವು ನಮ್ಮ ದೇಶದ ಇತಿಹಾಸದ ಮೂಲಕ ಮಹತ್ವದ ದಿನವಾಗಿದೆ. ಈ ದಿನ ನಾವು ನಮ್ಮ ಸಂವಿಧಾನವನ್ನು ಅಂಗೀಕರಿಸಿದ ದಿನ. ಈ ಸಂವಿಧಾನವು ನಮ್ಮ ರಾಷ್ಟ್ರದ ನಿರ್ಮಾಣಕ್ಕೆ ಹಾಗೂ ವಿಕಾಸಕ್ಕೆ ಅತ್ಯಂತ ಆಧಾರವಾಗಿದೆ. ನಮ್ಮ ಆದರ್ಶ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯದ ಆದರ್ಶಗಳೊಂದಿಗೆ ಸಂವಿಧಾನವನ್ನು ರಚಿಸಿದ್ದಾರೆ ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ನಮಗೆ ಈ ಸಂವಿಧಾನವನ್ನು ನೀಡಿದರು. ಸಂವಿಧಾನವನ್ನು ಅನುಸರಿಸುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಆಗಿದೆ. ಇಂದು karnataka ರಾಜ್ಯದ ಸಾಧನೆ ಅನೇಕ ರಾಜ್ಯಗಳಿಗೆ ಮಾದರಿಯಾಗಿದೆ. ಜ್ಞಾನದಾರತ, ಮಾನವ ಸಂಪನ್ಮೂಲ, ಪ್ರಾಕೃತಿಕ ಸಂಪತ್ತು, ವೈಶಿಷ್ಟ್ಯ ಪೂರ್ಣ ಸಾಮಾಜಿಕ ಜೀವನ, ಪ್ರಯೋಗಶೀಲ ಆಡಳಿತ karnataka ಹೆಗ್ಗುರುತಾಗಿದೆ. karnatakaದಲ್ಲಿ ಅನೇಕ ಯೋಜನೆಗಳನ್ನು ಪರಿಚಯಿಸಲಾಗಿದೆ. ಉದಾಹರಣೆಗೆ ಗೃಹಲಕ್ಷ್ಮಿ, ಶಕ್ತಿ, ಗೃಹಜ್ಯೋತಿ ಮತ್ತು ಯುವ ನಿಧಿ, ಕಂದಾಯ ಗ್ರಾಮಗಳು. ಈ ಯೋಜನೆಗಳು ಮಹಿಳಾ ಸಬಲೀಕರಣ, ಯುವ ಕಲ್ಯಾಣ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಕಾರಣವಾಗುತ್ತವೆ. ನನ್ನ ಆಸೆ ಏನು ಅಂದ್ರೆ, ಹುಣಸೂರು ಮುಂದೆ ಬರಬೇಕು. ಹುಣಸೂರು ವಿಭಾಗ ಮುಂದೆ ಬಂದಿದೆ ಅಂದ್ರೆ ಮೈಸೂರು ಜಿಲ್ಲೆ ಮುಂದೆ ಬರುತ್ತೆ. ಮೈಸೂರು ಜಿಲ್ಲೆ ಮುಂದೆ ಬಂದಿದೆ ಅಂದ್ರೆ ನಮ್ಮ karnataka ರಾಜ್ಯ ಮುಂದೆ ಬರುತ್ತೆ. ನಮ್ಮ karnataka ರಾಜ್ಯ ಮುಂದೆ ಬಂದಿದೆ ಅಂದ್ರೆ ನಮ್ಮ ರಾಷ್ಟ್ರ ಭಾರತ ಮುಂದೆ ಬರುತ್ತೆ. ಒಂದು ದಿನ ವಿಶ್ವಗುರು ಆಗುತ್ತೆ. ಸಂವಿಧಾನವು ಮೂಲಭೂತ ಹಕ್ಕುಗಳನ್ನು ಹೊಂದಿದೆ ಎಂದು ಎಲ್ಲರಿಗೂ ಗೊತ್ತಿದೆ. ಆದರೆ ಫಂಡಮೆಂಟಲ್ ರೈಟ್ಸ್ ಎಲ್ಲರಿಗೂ ಗೊತ್ತಿದೆ. ಆದರೆ ನಾವು ಮೂಲಭೂತ ಕರ್ತವ್ಯಗಳು, ಫಂಡಮೆಂಟಲ್ ಡ್ಯೂಟೀಸ್ ಗಮನಹರಿಸಬೇಕು. ನಾವು ನಮ್ಮ ದೇಶಕ್ಕೆ ಅಭಿವೃದ್ಧಿಯ ರೀತಿಯಲ್ಲಿ ಕೊಡುಗೆ ನೀಡಬೇಕು. ಇಂದು ಸುಶಿಕ್ಷಿತ ಮತ್ತು ಸಾಂಸ್ಕೃತಿಕ ಸಮಾಜವನ್ನು ನಿರ್ಮಿಸುವ ಮತ್ತು ಅಭಿವೃದ್ಧಿಪಡಿಸುವ ಜವಾಬ್ದಾರಿ ನಮ್ಮ ಎಲ್ಲರ ಮೇಲೆ ಇದೆ. ನಾವು ಎಲ್ಲರೂ ನಮ್ಮ ರಾಜ್ಯ ಮತ್ತು ದೇಶವನ್ನು ಅಭಿವೃದ್ಧಿಪಡಿಸಲು ಶ್ರಮಿಸೋಣ ಮತ್ತು ಸಂವಿಧಾನವನ್ನು ರಕ್ಷಿಸೋಣ. ಜೈ ಹಿಂದ್, ಜೈ karnataka.
ಶಸ್ತ್ರ ಸಜ್ಜಿತರಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ಜಮೀರ್ ಅಹಮದ್ ಅವರ ನಾಯಕತ್ವದಲ್ಲಿ ಇದೀಗ ನಮ್ಮ ಮುಂದೆ.
ಇದೀಗ ಅತಿಥಿಗಳಿಗೆ ಗೌರವಯುತವಾಗಿ ವಂದಿಸಿ ಮುಂದೆ ಸಾಗ್ತಾ ಇದ್ದಾರೆ ನಗರದ ಪೊಲೀಸ್ ಇಲಾಖೆ ತಂಡ. ಸಾರ್ವಜನಿಕ ಅಭಿಮಾನಿಗಳು ಚಪ್ಪಾಳೆ ತಟ್ಟುವುದರ ಮೂಲಕ ತಮ್ಮ.